Hi, welcome back to my YouTube channel. ನಿನ್ನೆ ಗಂಡನ ಮನೆಯಿಂದ ಅಮ್ಮನ ಮನೆಗೆ ಬಂದೆ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ತಿಂಡಿ ಇನ್ನೂ ಆಗಲಿಲ್ಲ, ತಿಂಡಿ ತಿನ್ನಬೇಕು. ನೋಡೋಣ ತಿಂಡಿ ಏನು ಮಾಡಿದಾರಂತ. ಬನ್ನಿ ನೋಡೋಣ ಏನು ತಿಂಡಿ ಅಂತ. ಗುಡ್ ಮಾರ್ನಿಂಗ್ ಅತ್ತು. ತಿಂಡಿ ತಿಂದ್ಯಾ? ಎಂತ ತಿಂಡಿ? ಎಂತ ತಿಂಡಿ? ಎಂತ ದೋಸೆ? ಮೀನಾ? ಇವತ್ತು ಬೆಳಿಗ್ಗೆ ತಿಂಡಿಗೆ ಮೆಂತೆ ದೋಸೆ ಅಮ್ಮ ಆಲ್ರೆಡಿ ಮಾಡಿ ಕಾವಲೆಯಲ್ಲಿ ಇಟ್ಟಿದ್ದಾರೆ. ನಾನು ತಿಂಡಿ ಹಾಕ್ಕೊಂಡು ಬಂದೆ, 2 ದೋಸೆ, ಚಟ್ನಿ, ಹಾಗೆ ಚೂರು ಚಿಕನ್ ಸಾರು ಹಾಕ್ಕೊಂಡು, ಹಾಗೆ ಟೀ ತಗೊಂಡು ಬಂದೆ. ಅತ್ತು ದೋಸೆಗೆ ಎಂತ ಬೇಕು? ಚಟ್ನಿಯಾ? ಸಣ್ಣ ದೋಸೆ ನಿಂಗೆ, ಸಣ್ಣ ದೋಸೆ ನಿಂಗೆ.
ಹಿಡಿ ಹಿಡಿ, ಸಣ್ಣ ದೋಸೆ ಹಿಡಿ.
ನನ್ನ ಪ್ಲೇಟ್ ನೋಡಿಬಿಟ್ಟು ನಾನು ಹೆಂಗೆ ಹಾಕ್ಕೊಂಡಿದ್ದೀನ ಚಟ್ನಿ ಮತ್ತು ಚಿಕನ್ ಸಾರು, ಅತ್ತನು ಹಾಗೆ ಬೇಕಂತ ಹಾಕ್ಕೊಂಡಿದ್ದಾನೆ ಪ್ಲೇಟಿಗೆ. ನೋಡಿ ನನ್ನ ಪ್ಲೇಟ್ ನೋಡಿ, ಒಂದು ಪ್ಲೇಟ್ ನೋಡಿ. ಸೂಪರಾ? ಸೂಪರ್ ತೋರಿಸು. ಸೂಪರ್ ಹೆಂಗೆ ಮಾಡು?
ಉಪ್ಪು ಹಿಂಗೆ.
ಹೆಂಗೆ?
ಹಿಂಗೆ.
ಹಂಗಲ್ಲ, ಹಿಂಗೆ.
ಹಿಂಗೆ.
ಟೈಮ್ ಇವಾಗ ಮಧ್ಯಾಹ್ನ 1:30 ಆಯಿತು. ಊಟ ಹಾಕ್ಕೊಂಡಿದ್ದೀನಿ, ವೈಟ್ ರೈಸ್ ಮತ್ತು ಚಿಕನ್ ಸಾರು. ಸೊ ಊಟ ಆದಮೇಲೆ ಐಸ್ ಕ್ರೀಮ್ ಹಾಕ್ಕೊಂಡು ತಿಂತಾ ಇದ್ದೀನಿ. ಸಮ್ಮರ್ ಸ್ಟಾರ್ಟ್ ಆಯಿತು, ನಿಮಗೆ ಗೊತ್ತಿರುತ್ತೆ. ಈ ಟೈಮಲ್ಲಿ ಊಟಕ್ಕಿಂತ ಹೆಚ್ಚಾಗಿ ಐಸ್ ಕ್ರೀಮ್ ಜ್ಯೂಸ್ ಬೇಕು. ಹತ್ತು ಬರ್ಡೇ ಬಂತು, ಸೊ ಅವನಿಗೆ ಟ್ರೆಡಿಷ್ನಲ್ ಡ್ರೆಸ್ ಹಾಕಿ ಫೋಟೋಶೂಟ್ ಮಾಡಿಸ್ತಾ ಇದ್ವಿ. ಅವ್ನು ಸುಮ್ಮನೆ ಕೂರ್ತಾನೆ ಇರಲಿಲ್ಲ. ಒಂದು ಕಾಸ್ಟ್ಯೂಮಲ್ಲೂ ಅವ್ನು 3 ಕಾಸ್ಟ್ಯೂಮ್ ಹಾಕಿ ಫೋಟೋಶೂಟ್ ಮಾಡಿಸಿದ್ವಿ. ಒಂದು ಕಾಸ್ಟ್ಯೂಮಲ್ಲೂ ಅವ್ನು ಸರಿಯಾಗಿ ನಿಲ್ತಾ ಇರಲಿಲ್ಲ. ಆದರೂ ಕೂಡ ಕೆಲವೊಂದು ಫೋಟೋಸ್ ಕ್ಲಿಕ್ ಮಾಡಿದ್ವಿ. ನನ್ನ childhood photos, ನಾನು ಫಿಫ್ತಲ್ಲೋ ಫೋರ್ತಲ್ಲೋ ಇರಬೇಕಾದ್ರೆ ಇದು ಫ್ರೇಮ್ ಹಾಕ್ಸಿದ್ದು. ಇದು ಮತ್ತು ಇದು ಅಕ್ಕ, ಮತ್ತೆಲ್ಲ ನಾನು. ಇದು ಅಂಗನವಾಡಿ ಫೋಟೋಸ್. ಇದು ಪಪ್ಪ, ಇದರಲ್ಲಿ ಇದು ನಾನು. ಒಂದಿಷ್ಟು ಫೋಟೋಸ್ ಇದೆ, ಇಲ್ಲೆಲ್ಲ ತೋರಿಸ್ಬಿಡ್ತೀನಿ ಫೋಟೋ ಫ್ರೇಮ್. ಇದು ಅಥರ್ವ, ಅವನು 6th month ಇರಬೇಕಾದ್ರೆ ಕೃಷ್ಣನ ವೇಷ ಹಾಕ್ಸಿದ್ದು. ಇದು ಸುನಿ ಅವರು ಹತ್ತು ಫಸ್ಟ್ ಇಯರ್ ಬರ್ಡೇಗೆ ಗಿಫ್ಟ್ ಮಾಡಿದ್ದು. ಇದು ಅಕ್ಕನ ಮ್ಯಾರೇಜ್ ಫ್ಯಾಮಿಲಿ ಫೋಟೋಸ್ ಫ್ರೇಮ್. ಇದು ಸುನಿ ಅವರು ನನಗೆ ನನ್ನ ಬರ್ಡೇ ಗಿಫ್ಟ್ ಮಾಡಿದ್ದು.
ಈ ಫೋಟೋಸ್ ಲಾಸ್ಟ್ ಇಯರ್ ನಾವು ಮಂತ್ರಾಲಯಕ್ಕೆ ಹೋಗಿದ್ದು, ಅಲ್ಲಿ ತೆಗ್ಸಿದ ಫೋಟೋ. ಅತ್ತುಗೆ ಮಂತ್ರಾಲಯದಲ್ಲಿ ಕೂದಲು ತೆಗ್ಸಿದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಸುಮ್ಮನೆ ಒಂದು ವಿಡಿಯೋ ಮಾಡಿದೆ ಅಷ್ಟೇ. ನನಗಿಂತ ಹೆಚ್ಚಾಗಿ ಈ ವಿಡಿಯೋದಲ್ಲಿ ಅತ್ತನೇ ಕಾಣಿಸ್ಕೊಂಡಿದ್ದಾನೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Take care, bye bye.